ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಈಗ ಮತ್ತೆ ಸುದ್ದಿಯಲ್ಲಿ ಇಲ್ಲ. ಈಗ ನಾವು ಸುದ್ದಿ ಮಾಡೋಣ ಅಂತ ಬಂದಿದ್ದೀನಿ. ಏನಕ್ಕೆ ಈಗ ಏನಾಗ್ತಿದೆ ಅಂತಂದ್ರೆ, ಈ ಹಿಯರಿಂಗ್ ಡೇಟ್ ಅಂತ ಬಂದಾಗ, ಈಗೇನ್ ಹೈಕೋರ್ಟ್ ಅಲ್ಲಿ ಹಿಯರಿಂಗ್ ಡೇಟ್ ಅಂತ ಬಂದಾಗ ಒಂದ್ ದಿವಸ ಮುಂದೆ ಅಥವಾ ಅವತ್ತಿನ ದಿನ ಅದಾದ್ಮೇಲೆ ಈ ಮೂರ್ ದಿನ ಮಾತ್ರ ಬೈಕ್ ಟ್ಯಾಕ್ಸಿ ಅನ್ನೋದು ಸಖತ್ ಸುದ್ದಿಯಲ್ಲಿ ಇರ್ತದೆ. ಅದಾದ್ಮೇಲೆ ಸುದ್ದಿಯಲ್ಲಿ ಇರಲ್ಲ. ಇದು ನಮ್ಗೆ ಒಂಥರ ಬೇಜಾರಿನ ಘಟನೆ. ಏನಕ್ಕೆ ಅಂತಂದ್ರೆ ಇದ್ರ ಬೈಕ್ ಟ್ಯಾಕ್ಸಿ ಬಗ್ಗೆ ಸುಮಾರು ದಿವಸಗಳಿಂದ ನಾನು ವಿಡಿಯೋಸ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಬೈಕ್ ಟ್ಯಾಕ್ಸಿಯಿಂದ ಸುಮಾರು ಜನ ಜೀವನ ಕಟ್ಕೊಳ್ಳೋರು ಇದ್ದಾರೆ, ಅದರಿಂದ ಸುಮಾರು ಜನಕ್ಕೆ ಒಳ್ಳೇದಾಗೋದಿದೆ. ಸೊ ಅದರಿಂದ ನಮಗೆ ನಾವು ನಾವು ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ನಾವು ಕೇಳ್ಕೊಂತಿರೋದು ಏನಪ್ಪಾ ಅಂತಂದ್ರೆ, ಬೈಕ್ ಟ್ಯಾಕ್ಸಿ ಬರಬೇಕು, ಬೈಕ್ ಟ್ಯಾಕ್ಸಿ ಬರಬೇಕು. ಆದ್ರೆ ಅದಕ್ಕೆ ಆದಂತ ಕಂಡೀಷನ್ಸ್ ಅಂಡ್ ರೂಪ ರೂಪ ಇದರಿಂದ ಲೈಕ್ ಕಂಡೀಷನ್ಸ್ ಏನಿರ್ತವೆ, ಲೈಕ್ ಎಲ್ಲೋ ಬೋರ್ಡ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಈ ತರ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮೇಲೆ ಬರಲೇಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಆದ್ರೆ ಇವಾಗ ಈಗಿನ ಪರಿಸ್ಥಿತಿಗಳನ್ನ ನೋಡಿದ್ರೆ ಇದು ಮುಂದಕ್ಕೆ ಹೋಗ್ತಾ ಇದೆ, ಮುಂದಕ್ಕೆ ಹೋಗ್ತಿದೆ, ಮುಂದಕ್ಕೆ ಹೋಗ್ತಿದೆ ಹೊರತು ಇದು ಯಾವುದೇ ಕಾರಣಕ್ಕೂ ಈ ಈಗಿನ ಕಾಲಘಟ್ಟದಲ್ಲಿ ಬರುತ್ತೆ ಅಂತ ನಮ್ಗಂತೂ ಅನಿಸ್ತಾ ಇಲ್ಲ. ಸೊ ಏನಕ್ಕೆ ಅಂತಂದ್ರೆ ಇದು ಇವತ್ತಿನ ಇವತ್ತು ನಾಳೆ ಅಥವಾ ಲಾಸ್ಟ್ ಒಂದ್ ಎರಡ್ ಮೂರು ದಿವಸದಿಂದ ಏನೋ ನಡೀತಾ ಇರುವಂತಹ ಹೋರಾಟ ಅಥವಾ ಈ ಒಂದು ಘಟನೆ ಅಲ್ಲ ಇದು. ಬೈಕ್ ಟ್ಯಾಕ್ಸಿ ಅನ್ನೋ ವಿಚಾರ ಸುಮಾರು ದಿವಸಗಳಿಂದನೂ ಇದು ಬರ್ತಾನೆ ಇದೆ. ಆದ್ರೂ ಕೂಡ ಇದಕ್ಕೆ ಒಂದು ಅಂತ್ಯ ಅನ್ನೋದು ಕಾಣ್ತಾ ಇಲ್ಲ. ಅದೇ ನಮ್ಗೆ ಆದಂತಹ ಒಂದು ಬೇಜಾರಂತ ಹೇಳ್ಬೋದು. ಆ ಒಂದ್ ಕಡೆಯಿಂದ ನೋಡೋದಾದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಮೂರು ಆ, ಕಡೆಯಿಂದ ನಾವು ನೋಡಬೇಕಾಗುತ್ತೆ. ಮೊದಲನೇದಾಗಿ ನೋಡೋದಾದ್ರೆ ಆ, ಇದು ಜಾಸ್ತಿ ಆ, ಒಂದು ಗಮನ ಸೆಳೆದಿದೆ ಅಂದ್ರೆ ಆಟೋದವ್ರ ಕಡೆಯಿಂದ. ಯಾಕಂದ್ರೆ ಆಟೋದವ್ರು ಹೇಳೋದೇನಪ್ಪ ಅಂದ್ರೆ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಡ, ಯಾಕಂದ್ರೆ ಅದು ಎಲ್ಲೋ ವೈಟ್ ಬೋರ್ಡ್ ಅಲ್ಲಿ ನಡೀತಾ ಇದೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಅವರು ಬೇಡ ಅಂತಿದ್ದಾರೆ. ಅದಾದ್ಮೇಲೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಸುಮಾರು ಜನ ಇದರಿಂದ ಜೀವನ ಕಟ್ಕೊಂಡಿದ್ದಾರೆ, ಇದರಿಂದ ಜೀವನನ ಅವರ ಕುಟುಂಬಸ್ಥರನ್ನ ನೋಡ್ಕೊಂತಿದ್ದಾರೆ. ಸೊ ಅದರಲ್ಲೂ ಎಕ್ಸ್ಪೆಷಲಿ ಯುವಕರು, ಸೊ ಸುಮಾರು ಜನ ಇದರಲ್ಲಿ ಅವರ ಲೈಫ್ನ ಕಟ್ಕೊಂತ ಇದ್ದಾರೆ. ಸೊ ಅವ್ರು ಕೇಳೋದೇನಂದ್ರೆ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತ. ಅದಾದ್ಮೇಲೆ ಪಬ್ಲಿಕ್ ಅಂತ ಬಂದಾಗ ಪಬ್ಲಿಕ್ಕು ಇದು ಇದರಿಂದ ನೋಡೋದಾದ್ರೆ ಪಬ್ಲಿಕ್ ಕೇಳೋದು ninety nine percent bike taxi ಬೇಕು, ನಮಗೆ ಇದರಿಂದ ಉಪಯೋಗ ಇದೆ, ನಮಗೆ ಅಮೌಂಟ್ ಸೇವ್ ಆಗುತ್ತೆ, ಅದರ ಜೊತೆಗೆ ಟೈಮ್ ಸೇವ್ ಆಗುತ್ತೆ ಅಂತ. ಸೊ ಈಗ ಇದರ ಈಗ ಏನ್ ಈ ಕೇಸ್ ನಡೀತಾ ಇದೆ, ಸೊ ಇದ್ರ ಬಗ್ಗೆ ಮಾತನಾಡೋದಾದ್ರೆ ಈಗ ನಾವೇನು ಮಾತಾಡೋಕ್ಕಾಗಲ್ಲ, ಇದು ಕೋರ್ಟಲ್ಲಿ ಇರೋದ್ರಿಂದ ಇದು ಏನ್ ಅಂತಿಮ ತೀರ್ಪು ಬರುತ್ತೆ ಅಥವಾ ಅಂತಿಮ ಒಂದು ಡಿಸಿಷನ್ ಬರುತ್ತೆ ಅಲ್ಲಿವರೆಗೂ ನಾವು ಕಾಯಲೇಬೇಕಾಗುತ್ತೆ. ಬಟ್ ಆದ್ರೂ ಕೂಡ ಇದಕ್ಕೆ ಅಂತಿಮ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು, ಏನ್ ಆಗ್ಬೇಕು ಅಂತಂದ್ರೆ ಗೌರ್ಮೆಂಟ್ ಅವರು ಮುಂದೆ ಬಂದು ಒಂದು ಡಿಸಿಷನ್ ಅನ್ನೋದನ್ನ ತಗೊಬೇಕಾಗುತ್ತೆ. ಆ, ಏನಾದ್ರು ಒಂದು ಈಗ ಫಾರ್ ಎಕ್ಸಾಂಪಲ್ ಬೈಕ್ ಟ್ಯಾಕ್ಸಿ ಬೇಕು ಬೇಕು ಅಂದ್ರೆ ಈಗ ಅದಕ್ಕೆ ಆದಂತ ಏನ್ ಕಂಡೀಷನ್ಸ್ನ ಕಟ್ಟುನಿಟ್ಟಾದ ಕಂಡೀಷನ್ಸ್ನ ಕೊಡ್ಬೇಕು, ಅದೇ ರೀತಿ ಕೊಟ್ಬಿಟ್ಟು ಮುಂದುವರಿಸಬೇಕು. ಯಾಕಂದ್ರೆ ನಾಳೆ ದಿವಸ ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು. ಯಾರೇ ಬಂದು ಬೈಕ್ ಟ್ಯಾಕ್ಸಿ ರೈಡರ್ಸ್ನ ನೀನ್ ಯಾಕೆ ಮಾಡ್ತಾ ಇದೀಯಾ, ನಿನ್ಗೆ ಏನ್ ರೈಟ್ಸ್ ಇದೆ ಅಂತ ಕೇಳ್ಬಾರ್ದು. ಆ ರೀತಿ ಒಂದು ಡಿಸಿಷನ್ನ ಗೌರ್ಮೆಂಟ್ ಅವರು ತಗೋಬೇಕು ಅನ್ನೋದೇ ನಮ್ಮ ಒಂದು ಇದು. ಸೊ ಆದ್ರೆ ಅದು ಯಾವುದೇ ರೀತಿ ಮುಂದಕ್ಕೆ ಬರ್ತಾ ಇಲ್ಲ.
ಅದ ಅದಿಲ್ಲದೆ ಸೊ ಈಗೇನ್ ಬೈಕ್ ಟ್ಯಾಕ್ಸಿ ನಡೀತಾ ಇದೆ ಪ್ರೆಸೆಂಟ್ಲಿ, ಆ ಥರ ನಮಗೂ ಇಷ್ಟ ಇಲ್ಲ ನಡೆಯೋದು. ಏನಕ್ಕಂತಂದ್ರೆ ನಾವು ಕೆಲಸ, ಈಗ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಿದ್ದೀನಿ ಅಂದಾಗ ನನ್ನನ್ನ ಬಂದು ಯಾರೋ ಒಬ್ಬ ಥರ್ಡ್ ಪರ್ಸನ್ನು ನೀನ್ ಹೆಂಗ್ ಮಾಡ್ತಿದ್ಯಾ, ನೀನ್ ಏನಕ್ಕೆ ಮಾಡ್ತಿದ್ಯಾ ಅಂತ ನನ್ನ ಯಾರು ಪ್ರಶ್ನೆನೇ ಮಾಡಬಾರ್ದು. ನನ್ನ ಕೆಲಸನ ನಾನು ಸ್ವತಂತ್ರವಾಗಿ ನಾನು ಕೆಲಸ ಮಾಡ್ಕೋಬೇಕು. ಆ ರೀತಿ ನಮ್ಗೆ ಈ ಸರ್ಕಾರ, ಈ ನಮ್ಮ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಹೈಕೋರ್ಟ್ ಒಂದು ಡಿಸಿಷನ್ ಕೊಡೋದೇ ನಮ್ಗೆ ಒಂದು ಬೇಕಾಗಿರೋದು. ಬರುತ್ತೆ ಅಂತ ನಾವು ಕಾಯ್ತಾ ಇದೀವಿ. ಬಟ್ ಆದ್ರೆ ಇದಕ್ಕೆ ಸರ್ಕಾರದವರು ಮುಂದೆ ಬಂದು ಯಾವುದೇ ಒಂದು ಹೆಜ್ಜೆ ತಗೊಂತ ಇಲ್ಲ. ಅದಕ್ಕೋಸ್ಕರನೇ ಇದು ಇಷ್ಟು ಹಿಂದಕ್ಕೆ ಹೋಗ್ತಾ ಹೋಗ್ತಾ ಇದೆ. ಏನಕ್ಕಂದ್ರೆ ಇದು ಜನರ ಒಪಿನಿಯನ್. ಏನಕ್ಕಂತಂದ್ರೆ ಸುಮಾರು ದಿವಸದಿಂದ ಹೈಕೋರ್ಟ್ ಹೇಳ್ಕೊ ಬರ್ತಾ ಇರೋದೇನಪ್ಪ ಅಂದ್ರೆ ಗೌರ್ಮೆಂಟ್ ಅವರು ಇದಕ್ಕೆ ಮುಂದೆ ಬಂದು ಇದಕ್ಕೆ ಆದಂತ ರೂಪ ರೂಪ ರೂಪವೇಷಗಳು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಕಟ್ಟುನಿಟ್ಟಾದ ಕಂಡೀಷನ್ಸ್ ನ, ಈಗ ಎಲ್ಲೋ ಬೋರ್ಡ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಈ ತರದ್ದು ಏನಾದ್ರು ಒಂದಷ್ಟು ಇನ್ಫಾರ್ಮ್ ಲೈಕ್ ಕಟ್ಟುನಿಟ್ಟಾದ ನಿರ್ಧಾರಗಳನ್ನ ತಗೊಂಡು ಇದ್ರ ಬಗ್ಗೆ ಒಂದು ಏನಾದ್ರು ಮಾಹಿತಿ ಕೊಡಿ ಅಥವಾ ಇದ್ರಿಗೆ ಏನಾದ್ರು ಒಂದು ಡಿಸಿಷನ್ ತಗೊಳ್ಳಿ ಅಂತ ಹೈಕೋರ್ಟು ನಮ್ಮ ಸರ್ಕಾರಕ್ಕೆ ಹೇಳ್ಕೊಂಡ್ ಬರ್ತಾ ಇದೆ. ಆದ್ರೆ ಸರ್ಕಾರದವರು ಇದ್ರ ಬಗ್ಗೆ ಯಾವುದೇ ರೀತಿ ಸೀರಿಯಸ್ ಆಗಿ ತಗೊಂತಿಲ್ಲ ಅನ್ನೋದಕ್ಕಿಂತ ಆ ಇನ್ನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಒಂದು ಜನರ ಅಭಿಪ್ರಾಯ. ಏನಕ್ಕಂತಂದ್ರೆ ಇದನ್ನ ತರಬೇಕಾ ಬೇಡವಾ, ತಂದ್ರೆ ಯಾವ ರೀತಿ ತರಬೇಕು, ಬೇರೆ ಬೇರೆ ಕಡೆ ಎಲ್ಲ ಹೆಂಗ್ ನಡೀತಾ ಇದೆ, ಸೊ ಇದೆಲ್ಲ ನೋಡ್ಕೊಂಡು ಸರ್ಕಾರ ಕನ್ಫ್ಯೂಷನ್ ಅಲ್ಲಿ ಇದೆ ಅನ್ನೋದನ್ನ ನೋಡ್ಬೋದು. ಅಥವಾ ಒಂದ್ ಕಡೆಯಿಂದ ನೋಡೋದಾದ್ರೆ ಆಟೋದವ್ರ ಪರ ಏನಾದ್ರು ಇದೆಯಾ ಸರ್ಕಾರದವರು ಅನ್ನೋದು ಒಂದು ಜನರ ವಾದ. ಒಂದಷ್ಟು ಜನ ವಾದ ಮಾಡೋದೇನಪ್ಪ ಅಂತಂದ್ರೆ ಖಂಡಿತ ಸರ್ಕಾರದವರು ಆಟೋ ಅವ್ರ ಪರ ನಿಂತಿದ್ದಾರೆ, ಏನಕ್ಕೆ ಅಂತಂದ್ರೆ ಅವ್ರ ಕಡೆಯಿಂದ ವೋಟ್ ಬ್ಯಾಂಕಿಂಗ್ ಇದೆ ಅನ್ನೋದು ಒಂದಷ್ಟು ಜನರ ವಾದ. ಇದು ವಾದ ವಿವಾದಗಳು ನಡೀತಾನೆ ಇದೆ. ಬಟ್ ಆದ್ರೆ ಇಲ್ಲಿವರೆಗೂ ಯಾವುದು ಒಂದು ಅಂತ್ಯ ಕಾಣ್ತಾ ಇಲ್ಲ. ಅದೇ ನಮ್ಗೆ ಒಂದು ಬೇಜಾರು. ಸೊ ದಯವಿಟ್ಟು ಈ ಸರಿ ಅಕ್ಟೋಬರ್ ಹದಿನೈದನೇ ತಾರೀಕು ಏನಿದೆ ಅವಾಗ ಏನ್ ಬರುತ್ತೆ ಅನ್ನೋ ನೋಡ್ಬೇಕು. ಬಟ್ ಆದ್ರೆ ಒಂದು ಫೈನಲ್ ಡಿಸಿಷನ್ ಅನ್ನೋದು ಬಂದ್ಬಿಟ್ರೆ ನಮಗೂ ಒಂದು ಖುಷಿ ವಿಚಾರ ಅಂತ. ಏನಕ್ಕಂತಂದ್ರೆ ಹೈಕೋರ್ಟ್ ಆಗ್ಲಿ ಅಥವಾ ಸರ್ಕಾರದವರಾಗ್ಲಿ ಇಲ್ಲಿ ಒಂದು ನನ್ ನೋಡೋದಾದ್ರೆ ಈಗ ನನ್ನ ಕಡೆಯಿಂದ ನನ್ ನಾನು ಅನ್ಕೊಳ್ಳೋದೇನಪ್ಪ ಅಂತಂದ್ರೆ ಈಗ ಒಂದೇನೋ ಒಂದು ಘಟನೆ ನಡೀತಿದೆ ಅಂದ್ರೆ ಅದಕ್ಕೆ ಆ ಕಡೆನೂ ಜನ ಇರ್ತಾರೆ, ಈ ಕಡೆನೂ ಜನ ಇರ್ತಾರೆ. ಆ ಕಡೆ ಈ ಕಡೆ ಜನನ ಇಬ್ಬರನ್ನೂ ಕನ್ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಇದರಿಂದ ಏನ್ ಮದ್ ಉಪಯೋಗ ಅಥವಾ ಏನ್ ಇದಿದೆ ಅನ್ನೋದು ನೋಡ್ಬೇಕಾಗುತ್ತೆ. ಸೊ ಸುಮಾರು ಜನ ಬೈಕ್ ಟ್ಯಾಕ್ಸಿನ ನನ್ಮಗ ಗೊತ್ತಿರೋ ಪ್ರಕಾರ ನಾವು ಒಂದಷ್ಟು ವಿಡಿಯೋಗಳನ್ನ ಮಾಡಿರೋದ್ರಿಂದ ಒಂದಷ್ಟು ಇದ್ರ ಬಗ್ಗೆ ತಿಳ್ಕೊಂಡಿರೋದ್ರಿಂದ ಬೈಕ್ ಟ್ಯಾಕ್ಸಿನ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಬಟ್ ಆದ್ರೆ ಒಳ್ಳೇದು ಜಾಸ್ತಿ ಇದೆ, ಕೆಟ್ಟದ್ದು ಕಮ್ಮಿ ಇದೆ. ಓಕೆನಾ? ಸೊ ಇಲ್ಲಿ ಕೆಟ್ಟದ್ದು ಏನ್ ಇದೆ, ಆ ಕೆಟ್ಟದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಒಂದಷ್ಟು ಯೋಚನೆ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಬಟ್ ಗೊತ್ತಿಲ್ಲ. ಅಂಡ್ ಸುಮಾರು ಜನ ಇದ್ರ ಬಗ್ಗೆ ಏನಾಗುತ್ತೆ ಅಂದ್ರೆ ಆಗ್ಲೇ ಹೇಳ್ದಂಗೆ ನಾನು ಈಗ ಏನು ಹಿಯರಿಂಗ್ ಡೇಟ್ ಕೊಟ್ಟಿರ್ತಾರೆ ಆ ಡೇಟ್ ದಿವಸ ಅಥವಾ ಅದ್ ಒಂದ್ ದಿವಸ ಮುಂಚೆ ಒಂದ್ ದಿವಸ ಹಿಂದೆ ಅಷ್ಟೇ ಇದೊಂದು ಸುದ್ದಿಯಲ್ಲಿ ಇರ್ತದೆ. ಅದಾದ್ಮೇಲೆ ಇದ್ರ ಬಗ್ಗೆ ಯಾರೂ ಮಾತನಾಡಲ್ಲ, ಇನ್ಕ್ಲೂಡ್ ನಾವು ಮಾತಾಡಲ್ಲ. ನಾವು ಮಾತಾಡಕ್ ಬಂದ್ರು ಜನ ನಮ್ಮ ಅದನ್ನ ನೋಡೋದು ಇಲ್ಲ, ಅದನ್ನ ಅದನ್ನ ನೋಡೋ ರೀತಿನೂ ಬೇರೆ ಬಂದ್ ಲೈಕ್ ಓಕೆ ಅದು what ever. But ನಮ್ಮ ಒಂದು ಏನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ದಯವಿಟ್ಟು ಸುಮಾರು ಜನ ಇದು ಇದರಿಂದ ಲೈಫ್ನ ಕಟ್ಕೊಂತಿದ್ದಾರೆ. ಸೊ ದಯವಿಟ್ಟು ಸರ್ಕಾರದವರು ಈ ಇದನ್ನ ಮುಂದೆ ಬಂದು ಒಂದು ಡಿಸಿಷನ್ ತಗೋಬೇಕು ಅನ್ನೋದೇ ನಮ್ಮ ಒಂದು ಲೈಕ್ ರಿಕ್ವೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಹೈಕೋರ್ಟ್ ಅವರು ಈಗೇನಾದರೂ ಗೌರ್ಮೆಂಟ್ ಮುಂದೆ ಬಂದು ಓಕೆ ನಮ್ಮ ಸ್ಟೇಟಲ್ಲಿ ಬೈಕ್ ಟ್ಯಾಕ್ಸಿ ಇರಲಿ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರೆ, ಇದಕ್ಕೆ ಆದಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತಂದು ನಾವು ಬೈಕ್ ಟ್ಯಾಕ್ಸಿ ನಡೆಸ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ನನ್ನ ಪ್ರಕಾರ ಇದಕ್ಕೆ ಒಂದು ಅಂತಿಮ ಒಂದು ಬರುತ್ತೆ ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಬಟ್ ಇಲ್ಲಿ ನಮ್ಮ ಗೌರ್ಮೆಂಟ್ ಅವರು ಮುಂದಕ್ಕೆ ಬರ್ತಾ ಇಲ್ಲ ಅಂತ ಸುಮಾರು ಜನ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಬಟ್ ಗೊತ್ತಿಲ್ಲ ಇದೇನೇನೆಲ್ಲ ಆಗುತ್ತೆ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಬಟ್ ಸುಮಾರು ಜನ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ಸ್ನ ಕೇಳ್ತಾ ಇರ್ತೀರಾ. ಬಟ್ ಏನಂತ ಅಪ್ಡೇಟ್ ಮಾಡೋಣ, ಏನಂತ ಇದು ಮಾಡೋಣ, ಏನೂ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ಅದಕ್ಕೋಸ್ಕರ ನಾವು ಇದ್ರ ಬಗ್ಗೆ ವಿಡಿಯೋಸ್ ಮಾಡೋಕ್ಕೆ ಜಾಸ್ತಿ ಹೋಗಲ್ಲ. ಸೊ ಮುಂದಿನ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಥವಾ ನಿಮಗೆ ಯಾರಾದರೂ ಬೈಕ್ ಟ್ಯಾಕ್ಸಿ ಬಗ್ಗೆ ಇಂಥವ್ರನ್ನ ಮಾತನಾಡಿಸ್ಬೇಕು ಅಂತ ದಯವಿಟ್ಟು ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಸುಮಾರು ಜನ ಮುಂದೆ ಬಂದು ಮಾತನಾಡ್ತಾರೆ. ಸೊ ಅವ್ರಿಗೆ ಗೊತ್ತಂತಹ ಅವ್ರದ್ದೇ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಂಡ್ರೆ, ಆ ಥರ ನೀವೇನಾದರೂ ಯಾರ ಬಗ್ಗೆ ಆದರೂ ಇಂಟರ್ವ್ಯೂಸ್ನ ಫಾರ್ ಎಕ್ಸಾಂಪಲ್ ನಮ್ಮ ಚಾನಲಲ್ಲಿ ಸೋಮಶೇಖರ್ ಅವರು ಅವರು ಆಟೋ ಯೂನಿಯನ್ ಅವ್ರ ಬಗ್ಗೆ ಅವ್ರದ್ದು ಇಂಟರ್ವ್ಯೂ ಮಾಡಿಸಿದೀವಿ ಮಾಡಿದ್ದೀನಿ, ಅವ್ರದ್ದೇ ಆದಂಥ ಅವರ ಒಪಿನಿಯನ್ಸ್ನ ತಿಳಿಸಿದ್ದಾರೆ. ಅದಾದಮೇಲೆ ಲಾಯರ್ ಜಗದೀಶ್ ಸರ್ ಆಗಿರ್ಬೋದು, ಅವರು ಅಷ್ಟೇ ಅವ್ರ ಬ ಅವ್ರಿಗೆ ಗೊತ್ತಿರುವಂತಹ ಅವ್ರ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಇಯರ್ ಅನ್ಸುತ್ತೆ ಪೀಸ್ ಆಟೋ ಅವರು ರಘು ಅವರು ಅವ್ರನ್ನೂ ಇಂಟರ್ವ್ಯೂ ಮಾಡಿದ್ವಿ, ಅವ್ರದ್ದು ಅವ್ರಿಗೆ ಅವ್ರದ್ದೇ ಆದಂತಹ ಪರ್ಸ್ಪೆಕ್ಟಿವ್ ಅಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿ ಯಾರನ್ನಾದ್ರೂ ಇಂಟರ್ವ್ಯೂ ಮಾಡಬೇಕು, ಮತ್ತೆ ಸಮೀರ್ ಅವರು, ಶಿವಕುಮಾರ್ ಸರ್ ಅವರು, ಸೊ ಸುಮಾರು ಜನ, ಆಮೇಲೆ ನಮ್ಮ ಆದಿ ಅವರು, ಸೊ ಎಲ್ಲರನ್ನೂ ಆಲ್ಮೋಸ್ಟ್ ನಮ್ಮ ಚಾನಲ್ನಲ್ಲಿ ಅವರವರ ಪರ್ಸ್ಪೆಕ್ಟಿವ್ ಅಲ್ಲಿ ಅವರವರ ಇನ್ಫಾರ್ಮೇಶನ್ಸ್ನ ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರದ್ದಾದ್ರೂ ಲೈಕ್ ತಿಳ್ಕೊಬೇಕು ಬೈಕ್ ಟ್ಯಾಕ್ಸಿ ಬಗ್ಗೆ ಇವ್ರನ್ನ ಮಾತನಾಡಿಸಿ ಅನ್ನೋದಿದ್ರೆ ದಯವಿಟ್ಟು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬೈಕ್ ಟ್ಯಾಕ್ಸಿ ಬಗ್ಗೆ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದೆ ಅಂತಂದ್ರೆ ದಯವಿಟ್ಟು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ, ನಾವು ಅದನ್ನ ನೋಡಿ ತಿಳ್ಕೊತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friend.